Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 29-11-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಶಿವತಂದೆಯ ಬಗ್ಗೆ ಒಂದು ವೇಳೆ ನಿಮಗೆ ಗೌರವ ಇದ್ದರೆ ನೀವು ಶಿವತಂದೆಯ ಶ್ರೀಮತದಂತೆ ನಡೆಯಬೇಕು. ಶ್ರೀಮತದಂತೆ ನಡೆಯುವುದು ಅಂದರೆ ಪರಮಾತ್ಮ ತಂದೆಗೆ ಗೌರವವನ್ನು ಕೊಡುವುದಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಪರಮಾತ್ಮ ತಂದೆಗಿಂತ ಬಹಳ ದೊಡ್ಡ ಜಾದೂಗಾರರಾಗಿದ್ದೀರಾ, ಹೇಗೆ? ಉತ್ತರ, ಸರ್ವಶ್ರೇಷ್ಠ ತಂದೆಯನ್ನು ನಿಮ್ಮ ಮಗುವನ್ನಾಗಿ ನೀವು ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನೇ ನಿಮ್ಮ ಮಗುವನ್ನಾಗಿ ಮಾಡಿಕೊಳ್ಳುತ್ತೀರಾ. ತನು ಮನ ಧನದಿಂದ ಪರಮಾತ್ಮ ತಂದೆಯನ್ನು ವಾರಸುದಾರನನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆಗೆ ಸಂಪೂರ್ಣ ಬಲಿಹಾರಿಯಾಗುವುದೇ ಇದೇ ಮಕ್ಕಳಾದ ನಿಮ್ಮ ಜಾದು ಆಗಿದೆ. ಈ ಜಾದುವಿನ ಮೂಲಕ ಭಗವಂತ ತಂದೆಯನ್ನು ಈಗ ನೀವು ವಾರಸುದಾರನನ್ನಾಗಿ ಮಾಡಿಕೊಳ್ಳುತ್ತೀರಾ. ಪುನಃ 21 ಜನ್ಮಕ್ಕೋಸ್ಕರ ತಂದೆಯ ಆಸ್ತಿಗೆ ನೀವು ಅಧಿಕಾರಿಗಳಾಗುತ್ತೀರಾ. ಇನ್ನೊಂದು ಪ್ರಶ್ನೆ, ಎಂತಹ ಮಕ್ಕಳಿಗೋಸ್ಕರ ಧರ್ಮರಾಜನ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತದೆ? ಉತ್ತರ, ದಾನವಾಗಿ ನೀಡಿರುವಂತಹ ವಸ್ತುವನ್ನು ವಾಪಸ್ ಪಡೆದುಕೊಳ್ಳಬೇಕು ಎಂದು ಯಾವ ಮಕ್ಕಳು ಸಂಕಲ್ಪವನ್ನು ಮಾಡುತ್ತಾರೋ, ಮಾಯೆಗೆ ವಶಾಗಿ ಡಿಸ್ಸರ್ವಿಸ್ ಅನ್ನು ಮಾಡುತ್ತಾರೋ ಅಂತಹ ಮಕ್ಕಳಿಗೋಸ್ಕರ ಧರ್ಮರಾಜನ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತದೆ. Omshanti. ಆತ್ಮಿಕ ವಿಚಿತ್ರ ತಂದೆ ಕುಳಿತು ವಿಚಿತ್ರ ಮಕ್ಕಳಿಗೆ ತಿಳಿಸುತ್ತಾರೆ. ಅಂದರೆ ದೂರ ದೇಶದಲ್ಲಿ ಇರುವಂತಹ ತಂದೆಗೆ ಪರಂಪಿತಾ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಅತಿ ದೂರದ ದೇಶದಿಂದ ಪರಮಾತ್ಮ ತಂದೆ ಬಂದು ಈ ಬ್ರಹ್ಮನ ತನುವಿನ ಮೂಲಕ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈಗ ಯಾರು ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಶಿಕ್ಷಣವನ್ನು ಕಲಿಸುತ್ತಿರುವ ಪರಮಾತ್ಮ ತಂದೆಯ ಜೊತೆಗೆ ಸ್ವಾಭಾವಿಕವಾಗಿ ಯೋಗವನ್ನು ಜೋಡಣೆ ಮಾಡುತ್ತಾರೆ. ಟೀಚರ್ನ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ಅಥವಾ ಟೀಚರ್ ಅನ್ನು ನೆನಪು ಮಾಡಿ ಎಂದು ಮಕ್ಕಳಿಗೆ ಹೇಳುವ ಅವಶ್ಯಕತೆ ಇಲ್ಲ. ಇಲ್ಲ, ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮಿಕ ಮಕ್ಕಳೇ, ನಾನು ನಿಮಗೆ ತಂದೆಯಾಗಿದ್ದೇನೆ, ಟೀಚರ್ ಆಗಿದ್ದೇನೆ, ಗುರು ಆಗಿದ್ದೇನೆ. ಈಗ ತಂದೆ, ಶಿಕ್ಷಕ ಮತ್ತು ಗುರು ಆದ ನನ್ನ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ, ಅಂದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ವಿಚಿತ್ರ ತಂದೆಯಾಗಿದ್ದಾರೆ. ನೀವು ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ. ಆದ್ದರಿಂದ ತಂದೆಯನ್ನು ನೆನಪು ಮಾಡಿ ಎಂದು ಇಲ್ಲಿ ನಿಮಗೆ ಹೇಳಿಕೊಡಬೇಕಾಗುತ್ತದೆ. ಶಿಕ್ಷಣವನ್ನು ಕಲಿಸುತ್ತಿರುವಂತಹ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಟೀಚರ್ ವಿದ್ಯಾರ್ಥಿಗಳಿಗೆ ನನ್ನನ್ನೇ ನೋಡಿ ಎಂದು ಹೇಳುವ ಕಾಯಿದೆ ಇಲ್ಲ. ಆದರೆ ಇಲ್ಲಿ ಟೀಚರನ್ನೇ ನೋಡುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈ ನೆನಪಿನ ಶಕ್ತಿಯ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ.
ಈಗ ಆತ್ಮಿಕ ವಿಚಿತ್ರ ತಂದೆಯನ್ನು ಮಕ್ಕಳಾದ ನೀವು ನೋಡುತ್ತೀರಾ. ಈಗ ಮಕ್ಕಳಾದ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ವಿಚಿತ್ರ ತಂದೆಯನ್ನು ನೆನಪು ಮಾಡುತ್ತೀರಾ. ನೀವು ಗಳಿಗೆ ಗಳಿಗೆಗೂ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ನಾನು ಇಡೀ ಕಲ್ಪದಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಕೇವಲ ಈ ಸಂಗಮ ಯುಗದ ಸಮಯದಲ್ಲಿ ಮಾತ್ರ ಬಹಳ ದೂರದ ದೇಶದಿಂದ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ದೂರ ದೇಶದಿಂದ ನಾನು ಈ ಸೃಷ್ಟಿಗೆ ಸಂಗಮ ಯುಗದಲ್ಲಿ ಬರುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಈ ಎಲ್ಲಾ ಮಾತನ್ನು ನೀವು ಚೆನ್ನಾಗಿ ನೆನಪು ಮಾಡಬೇಕು. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ವಿಚಿತ್ರ ಆಗಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆಗೆ ಶರೀರ ಇಲ್ಲ ಅಂದ ಮೇಲೆ ತಂದೆ ಹೇಗೆ ಬರುತ್ತಾರೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕೂಡ ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ಮುಖದ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ವಿಚಿತ್ರ ತಂದೆಯಾಗಿದ್ದೇನೆ. ನೀವೆಲ್ಲರೂ ಕೂಡ ಚಿತ್ರವುಳ್ಳವರಾಗಿದ್ದೀರಾ. ನೀವೆಲ್ಲರೂ ಕೂಡ ಶಾರೀರಿಕ ಚಿತ್ರವುಳ್ಳಂತಹ ಆತ್ಮರಾಗಿದ್ದೀರಾ. ನನಗೆ ಅವಶ್ಯವಾಗಿ ರಥ ಬೇಕೇ ಬೇಕು, ಆದರೆ ನಾನು ಕುದುರೆಯ ರಥದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಯಾರು ನಂಬರ್ 1 ಆತ್ಮ ಆಗಿದ್ದಾರೋ ಅವರೇ ನಂತರ ಲಾಸ್ಟ್ ನಂಬರ್ನ ಆತ್ಮ ಆಗುತ್ತಾರೆ. ಯಾರು ಸತೋ ಪ್ರಧಾನ ಆಗಿದ್ದರೋ ಅವರೇ ತಮೋ ಪ್ರಧಾನ ಆಗುತ್ತಾರೆ. ಪುನಃ ಈ ಬ್ರಹ್ಮ ತಂದೆಯನ್ನು ಸತೋ ಪ್ರಧಾನ ಆತ್ಮನನ್ನಾಗಿ ಮಾಡಲು ಪರಮಾತ್ಮ ತಂದೆ ಬ್ರಹ್ಮ ತಂದೆಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರಾವಣ ರಾಜ್ಯದಲ್ಲಿ ಪಂಚವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡು ಮಕ್ಕಳಾದ ನೀವು ಜಗಜ್ಜೀತರಾಗಬೇಕು. ಮಕ್ಕಳಾದ ನೀವು ವಿಚಿತ್ರ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಪಾಪ ಹೇಗೆ ಭಸ್ಮ ಆಗಲು ಸಾಧ್ಯ? ಈ ಮಾತನ್ನು ಕೇವಲ ಸಂಗಮ ಯುಗದಲ್ಲಿ ಮಾತ್ರ ನೀವು ಕೇಳುತ್ತೀರಾ. ಈಗ ಈ ಸೃಷ್ಟಿ ನಾಟಕದಲ್ಲಿ ಒಮ್ಮೆ ಏನೆಲ್ಲ ನಡೆಯುತ್ತದೆಯೋ ಪುನಃ ಪ್ರತಿ ಕಲ್ಪದಲ್ಲೂ ಅದೇ ಪುನರಾವರ್ತನೆ ಆಗುತ್ತದೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು. ಇದು ಯಾವುದೇ ಸಾಧು ಸಂತರ ಸತ್ಸಂಗ ಅಲ್ಲ. ಇಲ್ಲಿರುವಂತಹ ಪರಮಾತ್ಮ ತಂದೆಗೆ ನೀವು ತಂದೆ ಎಂದು ಕರೆಯುತ್ತೀರಾ. ಪುನಃ ಪರಮಾತ್ಮ ತಂದೆಗೆ ನೀವು ಮಗ ಎಂದು ಕರೆಯುತ್ತೀರಾ. ಪರಮಾತ್ಮ ತಂದೆ ನಿಮಗೆ ತಂದೆ ಕೂಡ ಆಗಿದ್ದಾರೆ ಮತ್ತು ಮಗ ಕೂಡ ಆಗಿದ್ದಾರೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನನಗೆ ತಂದೆ ಕೂಡ ಆಗಿದ್ದಾರೆ ಮತ್ತು ಪರಮಾತ್ಮ ನನ್ನ ಮಗ ಕೂಡ ಆಗಿದ್ದಾರೆ. ಈಗ ನಾವು ನಮ್ಮ ಮಗ ಆದಂತಹ ಪರಮಾತ್ಮ ತಂದೆಗೆ ನಮ್ಮ ಸಂಪೂರ್ಣ ಆಸ್ತಿಯನ್ನು ಕೊಟ್ಟು 21 ಜನ್ಮಕ್ಕೋಸ್ಕರ ನಮ್ಮ ಮಗ ಆದಂತಹ ಶಿವತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ನಮ್ಮ ಬಳಿ ಇರುವಂತಹ ಕೊಳಕಾದ ವಸ್ತುವನ್ನು ಪರಮಾತ್ಮ ತಂದೆಗೆ ಕೊಡುತ್ತೇವೆ. ನಮ್ಮ ಬಳಿ ಎಷ್ಟೆಲ್ಲ ಕೆಟ್ಟು ಹೋದಂತಹ ವಸ್ತು ಇದೆಯೋ ಆ ಎಲ್ಲಾ ವಸ್ತುವನ್ನು ಪರಮಾತ್ಮ ತಂದೆಗೆ ಕೊಟ್ಟು ನಾವು ತಂದೆಯ ಮೂಲಕ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲೂ ಕೂಡ ನೀವೆಲ್ಲರೂ ಮಹಿಮೆಯನ್ನು ಮಾಡುತ್ತಾ ಬಂದಿದ್ದೀರಾ. ಅಂದರೆ ತಂದೆಯ ಸಮ್ಮುಖದಲ್ಲಿ ಹೇಳುತ್ತಾ ಬಂದಿದ್ದೀರಾ, ಪರಮಾತ್ಮ ತಂದೆ ನೀವು ಬಂದರೆ ನಾವು ತನು ಮನ ಧನ ಸಹಿತವಾಗಿ ನಿಮಗೆ ಬಲಿಹಾರಿ ಆಗುತ್ತೇವೆ ಎಂದು. ಲೌಕಿಕ ತಂದೆ ಮಕ್ಕಳಿಗೆ ಬಲಿಹಾರಿ ಆಗುತ್ತಾರೆ. ಇಲ್ಲಿ ನಿಮಗೆ ಎಂತಹ ವಿಚಿತ್ರ ತಂದೆ ಸಿಕ್ಕಿದ್ದಾರೆ. ನೀವು ಆ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಪಾಪ ಭಸ್ಮ ಆಗುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಇದು ಬಹಳ ದೊಡ್ಡ ಪ್ರಯಾಣ ಆಗಿದೆ. ಅಂದರೆ ನೀವೀಗ ಅತಿ ದೂರದ ಸ್ಥಾನಕ್ಕೆ ಪ್ರಯಾಣವನ್ನು ಮಾಡುತ್ತಿದ್ದೀರಾ. ನೋಡಿ, ಪರಮಾತ್ಮ ತಂದೆ ಯಾವ ಸ್ಥಾನದಿಂದ ಬರುತ್ತಾರೆ, ಪರಮಾತ್ಮ ತಂದೆ ಎಲ್ಲಿಗೆ ಬರುತ್ತಾರೆ ನೋಡಿ. ಹಳೆಯ ರಾವಣನ ರಾಜ್ಯದಲ್ಲಿ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಾವನ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದು ನನ್ನ ಅದೃಷ್ಟದಲ್ಲಿ ಇಲ್ಲ. ಪತಿತರನ್ನು ಪಾವನರನ್ನಾಗಿ ಮಾಡಲು ನಾನು ಹೇಗೆ ಬರಬೇಕು? ನಾನು ಪತಿತ ಜಗತ್ತಿನಲ್ಲೇ ಬಂದು ನಿಮ್ಮೆಲ್ಲರನ್ನೂ ಪಾವನ ಮಾಡಬೇಕಾಗುತ್ತದೆ. ಅಂದ ಮೇಲೆ ಇಂತಹ ಟೀಚರ್ನ ಬಗ್ಗೆ ನಿಮಗೆ ಎಷ್ಟೊಂದು ಗೌರವ ಇರಬೇಕು. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಅವರಿಗೆ ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಕೂಡ ಗೊತ್ತಿಲ್ಲ. ಬಹಳಷ್ಟು ಜನ ಮಕ್ಕಳು ತಂದೆಗೆ ಗೌರವವನ್ನೇ ಕೊಡುವುದಿಲ್ಲ. ಆದರೆ ನಾಟಕದ ಅನುಸಾರ ಈ ಎಲ್ಲಾ ಮಾತು ನಡೆಯಲೇಬೇಕು. ರಾಜಧಾನಿಯಲ್ಲಿ ನಂಬರ್ ವಾರಾಗಿ ಎಲ್ಲಾ ಪ್ರಕಾರದ ಆತ್ಮರೂ ಬೇಕು. ಅಂದ ಮೇಲೆ ಎಲ್ಲಾ ಪ್ರಕಾರದ ಆತ್ಮರು ಇಲ್ಲೇ ತಯಾರಾಗುತ್ತಾರೆ. ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವಂತವರ ಸ್ಥಿತಿ ಹೇಗಿರುತ್ತದೆ ನೋಡಿ. ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವಂತವರು ಶಿಕ್ಷಣವನ್ನೂ ಕೂಡ ಕಲಿಯುವುದಿಲ್ಲ ಮತ್ತು ತಂದೆಯ ನೆನಪಿನಲ್ಲೂ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ಬಹಳಷ್ಟು ವಿಚಿತ್ರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ನಡತೆ ಅಲೌಕಿಕ ನಡತೆಯಾಗಿದೆ. ಪರಮಾತ್ಮ ತಂದೆಗೆ ಎಂತಹ ಪಾತ್ರ ಸಿಕ್ಕಿದೆಯೋ ಅಂತಹ ಪಾತ್ರ ಈ ಸೃಷ್ಟಿಯಲ್ಲಿ ಬೇರೆ ಯಾರಿಗೂ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಿಮಗೆ ಎಷ್ಟು ಶ್ರೇಷ್ಠ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ನೀವು ಎಷ್ಟೊಂದು ಗೌರವವನ್ನು ಕೊಡಬೇಕು. ತಂದೆಯ ಶ್ರೀಮತದಂತೆ ನಡೆಯಬೇಕು. ಆದರೆ ಮಾಯೆ ಗಳಿಗೆ ಗಳಿಗೆಗೂ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಮಾಯೆ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಒಳ್ಳೊಳ್ಳೆ ಮಕ್ಕಳು ಕೂಡ ಪುರುಷಾರ್ಥದ ಮಾರ್ಗದಲ್ಲಿ ಕೆಳಗಡೆ ಬಿದ್ದು ಬಿಡುತ್ತಾರೆ. ಮಾಯೆ ಒಳ್ಳೊಳ್ಳೆ ಮಕ್ಕಳನ್ನೂ ಕೂಡ ಕೆಳಗಡೆ ಬೀಳಿಸಿ ಬಿಡುತ್ತದೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳನ್ನು ಎಷ್ಟೊಂದು ಧನವಂತರನ್ನಾಗಿ ಮಾಡುತ್ತಾರೆ. ಆದರೆ ಮಾಯೆ ಮಕ್ಕಳ ಮುಖವನ್ನೇ ತಿರುಗಿಸಿ ಬಿಡುತ್ತದೆ. ಮಾಯೆಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು ಅಂದರೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಬಹಳಷ್ಟು ಒಳ್ಳೆಯ ಮಕ್ಕಳೂ ಕೂಡ ತಂದೆಗೆ ಮಕ್ಕಳಾಗಿ ಪುನಃ ಮಾಯೆಗೆ ಮಕ್ಕಳಾಗಿ ಬಿಡುತ್ತಾರೆ. ಅಂತವರ ಮಾತನ್ನೇ ಕೇಳಬೇಡಿ ಎಂದು ತಂದೆ ತಿಳಿಸುತ್ತಾರೆ. ಯಾರು ತಂದೆಗೆ ಮಕ್ಕಳಾಗಿ ಪುನಃ ಮಾಯೆಗೆ ಮಕ್ಕಳಾಗುತ್ತಾರೋ ಅಂತವರು ಪಕ್ಕಾ ಯಜ್ಞದ್ರೋಹಿಗಳಾಗಿ ಬಿಡುತ್ತಾರೆ. ಮಾಯೆ ತಕ್ಷಣ ಮಕ್ಕಳ ಮೂಗನ್ನೇ ಹಿಡಿದುಕೊಳ್ಳುತ್ತದೆ.
ಆನೆಯನ್ನು ಮೊಸಳೆ ನುಂಗಿತು ಅನ್ನುವ ಶಬ್ದ ಕೂಡ ಶಾಸ್ತ್ರದಲ್ಲಿ ಇದೆ. ಆದರೆ ಈ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಮಕ್ಕಳಿಗೆ ಚೆನ್ನಾಗಿ ತಿಳಿಸುತ್ತಾರೆ. ಕೆಲವು ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಕೆಲವರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲ. ಈ ಶಿಕ್ಷಣ ಬಹಳ ಶ್ರೇಷ್ಠ ಶಿಕ್ಷಣ ಆಗಿದೆ. ಅಂದ ಮೇಲೆ ಎಲ್ಲರೂ ಈ ಜ್ಞಾನದ ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತಿಲ್ಲವೋ ಅವರ ಅದೃಷ್ಟದಲ್ಲಿ ರಾಜ್ಯ ಭಾಗ್ಯವೇ ಇಲ್ಲ ಎಂದು. ಕೆಲವರು ಎಕ್ಕೆಯ ಹೂವಾಗಿದ್ದಾರೆ, ಕೆಲವರು ಸುಗಂಧ ಭರಿತ ಹೂವಾಗಿದ್ದಾರೆ. ಇದು ವಿಭಿನ್ನ ಪ್ರಕಾರದ ಹೂಗಳ ಹೂದೋಟ ಆಗಿದೆ. ಹೂದೋಟದಲ್ಲಿ ವಿಭಿನ್ನ ಪ್ರಕಾರದ ಹೂಗಳು ಇರುತ್ತಾರೆ ತಾನೆ. ರಾಜಧಾನಿಯಲ್ಲಿ ನಿಮಗೆ ನೌಕರ ಚಾಕರರು ಕೂಡ ಇರುತ್ತಾರೆ. ಇಲ್ಲದಿದ್ದರೆ ನೌಕರ ಚಾಕರರು ಎಲ್ಲಿಂದ ಸಿಗಲು ಸಾಧ್ಯ? ಈಗ ಇಲ್ಲೇ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಅಂದ ಮೇಲೆ ನೌಕರ ಚಾಕರರು, ಚಾಂಡಾಲರು ಎಲ್ಲರೂ ಕೂಡ ನಿಮಗೆ ರಾಜಧಾನಿಯಲ್ಲಿ ಸಿಗುತ್ತಾರೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಇದು ಅದ್ಭುತವಾದ ಮಾತಾಗಿದೆ. ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯ ನೆನಪಿನಲ್ಲಿ ನಿಮಗೆ ಪ್ರೇಮದ ಕಣ್ಣೀರೇ ಬರಬೇಕು. ನೀವೀಗ ಮಾಲೆಯ ಮಣಿಯಾಗುತ್ತೀರಾ. ನೀವೀಗ ಹೇಳುತ್ತೀರಾ, ಬಾಬಾ ನೀವು ಎಂತಹ ವಿಚಿತ್ರ ತಂದೆಯಾಗಿದ್ದೀರಾ. ನೀವೀಗ ಬಂದು ಪತಿತ ಆಗಿರುವ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಬಲೆ ಶಿವನ ಪೂಜೆಯನ್ನು ಮಾಡುತ್ತಾರೆ. ಆದರೆ ಶಿವತಂದೆ ಹೇಗೆ ಪತಿತ ಪಾವನ ಆಗಿದ್ದಾರೆ ಅನ್ನುವುದು ಭಕ್ತರಿಗೆ ಗೊತ್ತಿಲ್ಲ. ಕೇವಲ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಸುಂದರ ಹೂವನ್ನಾಗಿ ಮಾಡಿ, ಅಂದರೆ ದೇವಿ ದೇವತೆಯನ್ನಾಗಿ ಮಾಡಿ ಎಂದು ತಂದೆಯನ್ನು ಕರೆಯುತ್ತಾರೆ. ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಆಜ್ಞೆಯನ್ನು ನೀಡುತ್ತೀರಾ. ತಂದೆ ನೀವು ಬಂದು ನಮ್ಮನ್ನು ದೇವಿ ದೇವತೆಯನ್ನಾಗಿ ಮಾಡಿ ಎಂದು ನಿಮ್ಮ ಆಜ್ಞೆಯನ್ನು ತಂದೆ ಸ್ವೀಕಾರ ಮಾಡಿ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಪವಿತ್ರರಾಗಿ, ಪವಿತ್ರತೆಯ ಕಾರಣ ಎಷ್ಟೊಂದು ಜಗಳ ನಡೆಯುತ್ತದೆ. ಪರಮಾತ್ಮ ತಂದೆ ಅದ್ಭುತವಾದ ತಂದೆ ಆಗಿದ್ದಾರೆ. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ ಎಂದು. ತಂದೆಗೆ ಗೊತ್ತಿದೆ, ಪರಮಾತ್ಮ ತಂದೆಯಾದ ನಾನು ಆತ್ಮರ ಜೊತೆಗೆ ಮಾತನಾಡುತ್ತೇನೆ ಎಂದು. ಪರಮಾತ್ಮ ತಂದೆ ಆತ್ಮರ ಜೊತೆಗೆ ಮಾತನಾಡುತ್ತಾರೆ. ಆತ್ಮವೇ ಎಲ್ಲಾ ಕಾರ್ಯವನ್ನು ಮಾಡುತ್ತದೆ. ವಿಕರ್ಮವನ್ನೂ ಕೂಡ ಆತ್ಮವೇ ಮಾಡುತ್ತದೆ. ಆತ್ಮ ಶರೀರದ ಮೂಲಕ ಪಾಪದ ಲೆಕ್ಕಾಚಾರವನ್ನು ಅನುಭವ ಮಾಡುತ್ತದೆ. ನಿಮ್ಮ ಬಗ್ಗೆ ಧರ್ಮರಾಜ್ಪುರಿಯಲ್ಲಿ ಕೇಸ್ ನಡೆಯುತ್ತದೆ. ಯಾರೆಲ್ಲ ಮಕ್ಕಳು ಸೇವೆಯನ್ನು ಮಾಡಲು ಯೋಗ್ಯರಾಗಿ ಪುನಃ ಯಜ್ಞದ್ರೋಹಿಗಳಾಗಿ ಬಿಡುತ್ತಾರೋ ಅಂತಹ ಮಕ್ಕಳ ಬಗ್ಗೆ ವಿಶೇಷವಾಗಿ ಧರ್ಮರಾಜ್ಪುರಿಯಲ್ಲಿ ಕೇಸ್ ನಡೆಯುತ್ತದೆ. ಮಾಯೆ ಮಕ್ಕಳನ್ನು ಹೇಗೆ ನುಂಗುತ್ತದೆ ಅನ್ನುವುದೂ ಕೂಡ ತಂದೆಗೆ ಗೊತ್ತಿದೆ. ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಬಾಬಾ ನಾನು ಮಾಯೆಗೆ ಸೋತು ಬಿಟ್ಟೆ, ನಾನು ಕಪ್ಪು ಮುಖವನ್ನು ಮಾಡಿಕೊಂಡೆ ಎಂದು. ಈಗ ನೀವು ನನ್ನನ್ನು ಕ್ಷಮಿಸಿ ಎಂದು ಮಕ್ಕಳು ತಂದೆಗೆ ಕೇಳುತ್ತಾರೆ. ಈಗ ನೀವು ಬಿದ್ದಿದ್ದೀರಾ ಅಂದ ಮೇಲೆ ಮಾಯೆಗೆ ಮಕ್ಕಳಾಗಿದ್ದೀರಾ, ಪುನಃ ನಾನು ಏಕೆ ನಿಮ್ಮನ್ನು ಕ್ಷಮಿಸಲಿ ಎಂದು ತಂದೆ ಕೇಳುತ್ತಾರೆ.
ಈಗ ಪುನಃ ನೀವು ಬಹಳಷ್ಟು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಒಮ್ಮೆ ಮಾಯೆಗೆ ವಶ ಆಗಿ ಕೆಳಗಡೆ ಬಿದ್ದಿದ್ದೀರಾ ಅಂದರೆ ತಂದೆಯ ಮೂಲಕ ಕ್ಷಮೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಈಗ ನೀವು ಪುನಃ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಅನೇಕರು ಮಾಯೆಗೆ ಸೋತು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಗೆ ಮಕ್ಕಳಾಗಿ ತಂದೆಯ ಬಳಿ ಬಂದು ಹಣವನ್ನು ತಂದೆಗೆ ದಾನವಾಗಿ ನೀಡಿ ಎಂದೂ ಪುನಃ ವಾಪಸ್ ಆ ಹಣವನ್ನು ಪಡೆದುಕೊಳ್ಳಬಾರದು. ಇಲ್ಲದಿದ್ದರೆ ನಿಮ್ಮ ಜೀವನದಲ್ಲಿ ಎಲ್ಲಾ ಪ್ರಾಪ್ತಿಯೂ ಸಮಾಪ್ತಿಯಾಗಿ ಬಿಡುತ್ತದೆ. ಹರಿಶ್ಚಂದ್ರನ ಉದಾಹರಣೆ ಇದೆ ತಾನೆ. ದಾನವನ್ನು ನೀಡಿದ ನಂತರ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ದಾನವನ್ನು ನೀಡಿ ಪುನಃ ದಾನವನ್ನು ವಾಪಸ್ ಪಡೆದುಕೊಂಡರೆ 100 ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ಬಹಳ ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಮಕ್ಕಳಿಗೆ ಗೊತ್ತಿದೆ, ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಯಾರು ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೋ ಅವರು ಮೊದಲು ರಾಜ್ಯವನ್ನು ಆಳಲು ಸಾಧ್ಯ ಇಲ್ಲ. ಧರ್ಮವನ್ನು ಸ್ಥಾಪನೆ ಮಾಡಿದಾಗಲೇ ಅವರ ರಾಜ್ಯ ಇರುವುದಿಲ್ಲ. ಯಾವಾಗ ಆ ಧರ್ಮದ 50 ಅಥವಾ 60 ಕೋಟಿ ಜನ ತಯಾರಾಗುತ್ತಾರೋ ಆಗ ಅವರ ರಾಜ್ಯ ನಡೆಯಲು ಸಾಧ್ಯ. ಆಗ ಆಯುಧಗಳು ನಿರ್ಮಾಣ ಆಗಲು ಸಾಧ್ಯ. ಆದಿಯ ಸಮಯದಲ್ಲಿ ಒಬ್ಬರು ಅಥವಾ ಇಬ್ಬರು ಇರುತ್ತಾರೆ. ಧರ್ಮ ಸ್ಥಾಪನೆ ಆದಾಗ ಆ ಧರ್ಮದವರು ಒಬ್ಬರು ಅಥವಾ ಇಬ್ಬರು ಇರುತ್ತಾರೆ. ನಂತರ ಆ ಧರ್ಮದವರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಯೇಸು ಕ್ರಿಸ್ತ ಯಾವುದೋ ವೇಷದಲ್ಲಿ ಬರುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಮೊದಲನೇ ನಂಬರ್ನ ಆತ್ಮ ಅವಶ್ಯವಾಗಿ ಅಂತಿಮ ಜನ್ಮವನ್ನು ಪಡೆದುಕೊಂಡಾಗ ಲಾಸ್ಟ್ ನಂಬರ್ನಲ್ಲಿ ಬಡವರ ರೂಪದಲ್ಲಿ ಇರುತ್ತಾರೆ. ಯೇಸು ಕ್ರಿಸ್ತ ಅವಶ್ಯವಾಗಿ ಈ ಸಮಯದಲ್ಲಿ ಬಡವರ ರೂಪದಲ್ಲಿ ಇದ್ದಾರೆ ಎಂದು ಕ್ರಿಶ್ಚಿಯನ್ನರು ತಕ್ಷಣ ಹೇಳುತ್ತಾರೆ. ಅಂದ ಮೇಲೆ ಅವರಿಗೂ ಕೂಡ ಗೊತ್ತಿದೆ, ಎಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಪ್ರತಿಯೊಬ್ಬರೂ ಅವಶ್ಯವಾಗಿ ತಮೋ ಪ್ರಧಾನ ಆಗಲೇಬೇಕು. ಈ ಸಮಯದಲ್ಲಿ ಇಡೀ ಸೃಷ್ಟಿಯೇ ತಮೋ ಪ್ರಧಾನ ಸೃಷ್ಟಿಯಾಗಿದೆ. ಈ ಜಗತ್ತು ಜಡ್ಜಡೀಭೂತ ಸ್ಥಿತಿಯನ್ನು ತಲುಪಿದೆ. ಈ ಹಳೆಯ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗುತ್ತದೆ. ಕ್ರಿಶ್ಚಿಯನ್ನರು ಹೇಳುತ್ತಾರೆ, ಯೇಸು ಕ್ರಿಸ್ತ ಬರುವುದಕ್ಕಿಂತ 3000 ವರ್ಷದ ಮೊದಲು ಸ್ವರ್ಗ ಇತ್ತು, ಕ್ರಿಸ್ತ ಹುಟ್ಟುವುದಕ್ಕಿಂತ 3000 ವರ್ಷದ ಮೊದಲು ಸ್ವರ್ಗ ಇತ್ತು ಎಂದು ಕ್ರಿಶ್ಚಿಯನ್ನರು ಹೇಳುತ್ತಾರೆ. ಅಂದ ಮೇಲೆ ಈಗ ಪುನಃ ಅವಶ್ಯವಾಗಿ ಸ್ವರ್ಗ ಬರುತ್ತದೆ. ಆದರೆ ಅವರಿಗೆ ಈ ಮಾತನ್ನು ಯಾರು ತಿಳಿಸಬೇಕು? ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇನ್ನು ಮಕ್ಕಳು ಅಂತಹ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಗಳಿಗೆ ಗಳಿಗೆಗೂ ನನಗೆ ಯೋಗದಲ್ಲಿ ಸ್ಥಿತ ಆಗಲು ಸಾಧ್ಯ ಆಗುತ್ತಿಲ್ಲ ಎಂದು ಮಕ್ಕಳು ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಬಾಬಾ, ನನಗೆ ಯೋಗ ಹಿಡಿಯುತ್ತಿಲ್ಲ ಎಂದು ಮಕ್ಕಳು ಗಳಿಗೆ ಗಳಿಗೆಗೂ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಮಕ್ಕಳ ವರ್ತನೆಯ ಮೂಲಕ ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ಸಮಾಚಾರವನ್ನು ತಿಳಿಸಲು ಕೆಲವು ಮಕ್ಕಳು ಭಯ ಪಡುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಎಷ್ಟೊಂದು ಪ್ರೀತಿ ಇದೆ. ತಂದೆ ಮಕ್ಕಳನ್ನು ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಪ್ರೀತಿಯಿಂದ ತಂದೆ ಮಕ್ಕಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಮಕ್ಕಳಿಗೆ ಬಹಳಷ್ಟು ಅಹಂಕಾರ ಇರುತ್ತದೆ. ಮಾಯೆ ಒಳ್ಳೊಳ್ಳೆ ಮಕ್ಕಳಿಗೂ ಕೂಡ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ತಂದೆ ತಿಳಿದುಕೊಳ್ಳುತ್ತಾರೆ, ಮಕ್ಕಳು ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯುತ್ತಾರೆ. ಜ್ಞಾನದ ಸಾಗರ ಆದಂತಹ ತಂದೆ ಜಾನಿ ಜಾನನ್ಹಾರ್ ಅಂದರೆ ಎಲ್ಲವನ್ನೂ ಬಲ್ಲವರಾಗಿದ್ದಾರೆ. ಎಲ್ಲವನ್ನೂ ಬಲ್ಲವರು ಅಂದರೆ ಎಲ್ಲರ ಆಂತರ್ಯದಲ್ಲಿ ಯಾವ ವಿಚಾರ ನಡೆಯುತ್ತಿದೆ ಎಂದು ನಾನು ತಿಳಿದುಕೊಳ್ಳುವುದಿಲ್ಲ ಎಂದು ತಂದೆ ಹೇಳುತ್ತಾರೆ. ನಾನು ಬಂದಿರುವುದೇ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ. ನಿಮ್ಮ ಮನಸ್ಸಿನ ವಿಚಾರವನ್ನು ಓದಲು ನಾನು ಬಂದಿಲ್ಲ. ನಾನು ಯಾರ ಮನಸ್ಸಿನ ವಿಚಾರವನ್ನು ಓದುವುದಿಲ್ಲ. ಈ ಬ್ರಹ್ಮ ತಂದೆ ಕೂಡ ಯಾರ ಮನಸ್ಸಿನ ವಿಚಾರವನ್ನು ಓದುವುದಿಲ್ಲ. ಏಕೆಂದರೆ ಈ ಬ್ರಹ್ಮ ತಂದೆ ಸ್ವಯಂ ಎಲ್ಲವನ್ನೂ ಮರೆಯಬೇಕಾಗಿದೆ. ಬ್ರಹ್ಮ ತಂದೆ ಇಲ್ಲಿಯವರೆಗೂ ಏನೆಲ್ಲವನ್ನು ಓದಿದ್ದಾರೋ, ಏನೆಲ್ಲವನ್ನು ಕೇಳಿದ್ದಾರೋ ಎಲ್ಲವನ್ನೂ ಮರೆಯಬೇಕು. ಅಂದ ಮೇಲೆ ಪುನಃ ಬ್ರಹ್ಮ ತಂದೆ ನಿಮ್ಮ ಮನಸ್ಸಿನ ವಿಚಾರವನ್ನು ಏಕೆ ಓದುತ್ತಾರೆ? ನೀವೀಗ ಇಲ್ಲಿಗೆ ಬಂದಿರುವುದೇ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ. ಭಕ್ತಿ ಮಾರ್ಗವೇ ಬೇರೆ ಆಗಿದೆ. ಇಲ್ಲಿ ಕೆಳಗಡೆ ಬೀಳಲು ಏನಾದರೂ ಉಪಾಯ ಬೇಕು ತಾನೆ? ಈ ಎಲ್ಲಾ ಮಾತಿನ ಕಾರಣ ನೀವು ಕೆಳಗಡೆ ಬೀಳುತ್ತೀರಾ. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ನಾಟಕದ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರವನ್ನು ಓದುತ್ತಾ ಓದುತ್ತಾ ನೀವು ಕೆಳಗಡೆ ಇಳಿಯುತ್ತಾ ತಮೋ ಪ್ರಧಾನರಾಗುತ್ತೀರಾ. ಈಗ ಈ ಚೀಚಿ ಜಗತ್ತಿನಲ್ಲಿ ನೀವು ಇರಲೇಬಾರದು. ನಾವೀಗ ಈ ಚೀಚಿ ಜಗತ್ತನ್ನು ತ್ಯಾಗ ಮಾಡಬೇಕು. ಕಲಿಯುಗದಿಂದ ಪುನಃ ಸತ್ಯುಗಕ್ಕೆ ಹೋಗಬೇಕು. ಈಗ ಇದು ಸಂಗಮ ಯುಗ ಆಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಜಗತ್ತಿನಲ್ಲಿರುವ ಎಲ್ಲಾ ವ್ಯಕ್ತಿಗಳ ಬುದ್ಧಿಗೆ ಗಾಡ್ರೇಜ್ನ ಬೀಗ ಹಾಕಲ್ಪಟ್ಟಿದೆ. ನಿಮಗೆ ಗೊತ್ತಿದೆ, ಯಾರು ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದರೋ ಅವರೇ ಈಗ ಅಸುರಿ ಗುಣವುಳ್ಳಂತವರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದ ಎಲ್ಲಾ ಮಾತನ್ನು ನೀವೀಗ ಮರೆತು ಬಿಡಿ. ಈಗ ತಂದೆಯಾದ ನಾನು ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದೇನೋ ಅದನ್ನೇ ಕೇಳಿ, ಕೆಟ್ಟ ಮಾತನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ. ಈಗ ತಂದೆಯಾದ ನನ್ನ ಮಾತನ್ನೇ ಕೇಳಿ, ಒಬ್ಬ ತಂದೆ ಹೇಳುತ್ತಿರುವಂತಹ ಜ್ಞಾನದ ಮಾತನ್ನೇ ಕೇಳಿ. ಪರಮಾತ್ಮ ತಂದೆ ಮುಳುಗದಂತೆ ನಮ್ಮನ್ನು ತೇಲಿಸಿ ಮುಂದೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ಅಂದರೆ ನಮ್ಮನ್ನು ಪಾರು ಮಾಡುವುದಕ್ಕೋಸ್ಕರ ತಂದೆ ಬಂದಿದ್ದಾರೆ. ನೀವೀಗ ಈಶ್ವರಿಯ ಸಂಪ್ರದಾಯದ ಆತ್ಮರಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮನ ಮುಖಕಮಲದ ಮೂಲಕ ನೀವೆಲ್ಲರೂ ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಇಷ್ಟೆಲ್ಲಾ ಮಕ್ಕಳು ಬ್ರಹ್ಮನಿಗೆ ದತ್ತು ಮಕ್ಕಳೇ ಆಗಿದ್ದಾರೆ. ಈ ಬ್ರಹ್ಮ ತಂದೆಗೆ ಆದಿದೇವ ಎಂದು ಕರೆಯಲಾಗುತ್ತದೆ. ಮಹಾವೀರ ಎಂದು ಬ್ರಹ್ಮ ತಂದೆಗೆ ಕರೆಯಲಾಗುತ್ತದೆ. ಬ್ರಹ್ಮ ತಂದೆಗೆ ಮಕ್ಕಳಾದ ನೀವು ಕೂಡ ಮಹಾವೀರರೇ ಆಗಿದ್ದೀರಾ. ಯೋಗ ಬಲದ ಮೂಲಕ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಜ್ಞಾನದ ಸಾಗರ ತಂದೆ ನಿಮಗೆ ಅವಿನಾಶಿ ಜ್ಞಾನರತ್ನವನ್ನು ತಟ್ಟೆಯಲ್ಲಿ ತುಂಬಿ ತುಂಬಿ ಕೊಡುತ್ತಾರೆ. ಪರಮಾತ್ಮ ತಂದೆ ಈಗ ಸಂಪತ್ತಿನಿಂದ ನಿಮ್ಮನ್ನು ಸಂಪನ್ನರನ್ನಾಗಿ ಮಾಡುತ್ತಾರೆ, ಅಂದರೆ ಮಾಲಾಮಾಲ್ ಮಾಡುತ್ತಾರೆ.
ಯಾರು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರು ಅವಶ್ಯವಾಗಿ ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಮೂಲಕ ನೀವೀಗ ಕುಬೇರನ ಖಜಾನೆಯನ್ನು ಪಡೆದುಕೊಳ್ಳುತ್ತೀರಾ. ಅಲ್ಲಾಹ ಅವಲುದ್ದೀನನ ಕತೆ ಇದೆ ತಾನೆ, ನಿಮಗೆ ಗೊತ್ತಿದೆ. ನಮ್ಮ ಜೀವನದಲ್ಲಿ ಅಪ್ರಾಪ್ತ ಅನ್ನುವ ಯಾವ ವಸ್ತುವೂ ಇರುವುದಿಲ್ಲ. 21 ಜನ್ಮಕ್ಕೋಸ್ಕರ ತಂದೆ ನಮಗೆ ಆಸ್ತಿಯನ್ನು ನೀಡುತ್ತಾರೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ. ಹದ್ದಿನ ಆಸ್ತಿ ಸಿಕ್ಕರೂ ಕೂಡ ಬೇಹದ್ದಿನ ತಂದೆಯನ್ನು ಅವಶ್ಯವಾಗಿ ಎಲ್ಲರೂ ನೆನಪು ಮಾಡುತ್ತಾರೆ. ಹೇ ಪರಮಾತ್ಮ ತಂದೆ, ನಮ್ಮ ಮೇಲೆ ದಯೆಯನ್ನು ತೋರಿಸಿ, ಹೇ ಪರಮಾತ್ಮ ತಂದೆ, ನಮ್ಮ ಮೇಲೆ ಕೃಪೆಯನ್ನು ತೋರಿ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ಯಾವ ಪ್ರಾಪ್ತಿಯನ್ನು ನೀಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಚಿತ್ರದಲ್ಲಿ ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ತೋರಿಸಲಾಗಿದೆ. ಈ ಬ್ರಹ್ಮ ತಂದೆ ಸಾಧಾರಣ ರೂಪದಲ್ಲಿ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಈ ಬ್ರಹ್ಮ ತಂದೆ ಸ್ಥಾಪನೆಯನ್ನು ಮಾಡುತ್ತಾರೆ ಅಂದ ಮೇಲೆ ಬ್ರಹ್ಮನ ಚಿತ್ರವನ್ನೇ ತೋರಿಸಲಾಗುತ್ತದೆ ತಾನೆ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ, ಆದರೆ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜನ ಶಂಕರ್ನ ಸಮ್ಮುಖಕ್ಕೆ ಹೋಗಿ ನಮ್ಮ ಜೋಳಿಗೆಯನ್ನು ತುಂಬಿ ಎಂದು ಹೇಳುತ್ತಾರೆ. ಆತ್ಮ ಹೇಳುತ್ತದೆ, ನಾನೀಗ ಕಂಗಾಲಾಗಿದ್ದೇನೆ, ಆದ್ದರಿಂದ ನನ್ನ ಜೋಳಿಗೆಯನ್ನು ತುಂಬಿ, ನನ್ನನ್ನು ಈ ರೀತಿ ತಯಾರು ಮಾಡಿ, ಅಂದರೆ ಜೋಳಿಗೆಯನ್ನು ತುಂಬಿ ನನ್ನನ್ನು ಸಂಪನ್ನನನ್ನಾಗಿ ಮಾಡಿ ಎಂದು ಆತ್ಮ ಭಕ್ತಿ ಮಾರ್ಗದಲ್ಲಿ ಹೇಳುತ್ತದೆ. ನೀವೀಗ ಜೋಳಿಗೆಯನ್ನು ತುಂಬಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರಾ. ನೀವೀಗ ಹೇಳುತ್ತೀರಾ, ನಾನು ನರನಿಂದ ನಾರಾಯಣ ಆಗಲು ಬಯಸುತ್ತೇನೆ ಎಂದು. ಇದು ನರನಿಂದ ನಾರಾಯಣ ಆಗುವಂತಹ ಶಿಕ್ಷಣ ಆಗಿದೆ. ಈ ಹಳೆಯ ಜಗತ್ತಿಗೆ ಬರಲು ಯಾರ ಮನಸ್ಸಿನಲ್ಲೂ ಇಚ್ಛೆ ಇರುವುದಿಲ್ಲ. ಆದರೆ ಎಲ್ಲರೂ ಹೊಸ ಜಗತ್ತಿನಲ್ಲಿ ಬರಲು ಸಾಧ್ಯ ಇಲ್ಲ. ಕೆಲವರು 25% ಹಳೆಯ ಜಗತ್ತಿನಲ್ಲಿ ಬರುತ್ತಾರೆ. ಅಂದರೆ ಜಗತ್ತು 25% ಹಳೆಯದಾದಾಗ ಕೆಲವರು ಬರುತ್ತಾರೆ. ಅಂದ ಮೇಲೆ ಆ 25% ಹಳೆಯ ಜಗತ್ತಿನಲ್ಲಿ ಕೆಲವು ಮಾತಿನಲ್ಲಿ ಕೊರತೆ ಅಂತೂ ಇರುತ್ತದೆ ತಾನೆ. ಯಾರಿಗಾದರೂ ನೀವು ಸ್ವಲ್ಪ ಸಂದೇಶವನ್ನು ನೀಡಿದರೂ ಕೂಡ ನೀವು ಅವಶ್ಯವಾಗಿ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಈ ಸಮಯದಲ್ಲಿ ಎಲ್ಲರೂ ನರಕಕ್ಕೆ ಮಾಲೀಕರಾಗಿದ್ದಾರೆ. ರಾಜ, ರಾಣಿ, ಪ್ರಜೆ ಎಲ್ಲರೂ ಈಗ ನರಕಕ್ಕೆ ಮಾಲೀಕರಾಗಿದ್ದಾರೆ. ಸತ್ಯುಗದಲ್ಲಿ ಎಲ್ಲರೂ ಡಬ್ಬಲ್ ಕಿರೀಟಧಾರಿ ದೇವತೆಗಳಾಗಿರುತ್ತಾರೆ. ಈಗ ಆ ದೇವತೆಗಳು ಈ ಜಗತ್ತಿನಲ್ಲಿ ಇಲ್ಲ. ಈ ಸಮಯದಲ್ಲಿ ಅನೇಕರು ಧರ್ಮಕ್ಕೆ ಮಾನ್ಯತೆಯನ್ನು ನೀಡುವುದಿಲ್ಲ, ಅಂದರೆ ಧರ್ಮವನ್ನು ಒಪ್ಪಿಕೊಳ್ಳುವುದಿಲ್ಲ. ದೇವಿ ದೇವತಾ ಧರ್ಮ ಈಗ ಸಮಾಪ್ತಿಯಾಗಿ ಬಿಟ್ಟಿದೆ. ಧರ್ಮದಲ್ಲಿ ಶಕ್ತಿ ಇದೆ ಎಂದು ಗಾಯನ ಇದೆ. ಧರ್ಮವನ್ನು ಒಪ್ಪಿಕೊಳ್ಳದೇ ಇರುವ ಕಾರಣ ಇಂದು ಮನುಷ್ಯರಲ್ಲಿ ಶಕ್ತಿ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೇ ಪೂಜ್ಯರಿಂದ ಪೂಜಾರಿಗಳಾಗುತ್ತೀರಾ. ನೀವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ನಾವೇ ಈಗ ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆಗಳಾಗುತ್ತೇವೆ, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ ಅನ್ನುವ ಸಂಪೂರ್ಣ ಚಕ್ರದ ನೆನಪು ನಿಮ್ಮ ಬುದ್ಧಿಯಲ್ಲಿ ಇದೆ. ನಾವೇ 84 ಜನ್ಮದ ಚಕ್ರದಲ್ಲಿ ಬರುತ್ತೇವೆ. ಈಗ ಪುನಃ ನಾವೇ ವಾಪಸ್ ಮನೆಗೆ ಹೋಗಬೇಕು. ಪತಿತರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ.
ಆತ್ಮವೇ ಪತಿತ ಆಗುತ್ತದೆ ಅಥವಾ ಆತ್ಮವೇ ಪಾವನ ಆಗುತ್ತದೆ. ಚಿನ್ನದಲ್ಲಿ ಕಲ್ಮಶ ಸೇರಿಕೊಳ್ಳುತ್ತದೆ ತಾನೆ, ಆಭರಣದಲ್ಲಿ ಕಲ್ಮಶವನ್ನು ಸೇರಿಸುವುದಿಲ್ಲ. ಇದು ಜ್ಞಾನದ ಅಗ್ನಿಯಾಗಿದೆ. ಜ್ಞಾನದ ಅಗ್ನಿಯ ಮೂಲಕ ಆತ್ಮದ ಸಂಪೂರ್ಣ ಕಲ್ಮಶ ಸಮಾಪ್ತಿಯಾಗುತ್ತದೆ ಮತ್ತು ನೀವು ಪಕ್ಕಾ ಚಿನ್ನ ಆಗುತ್ತೀರಾ. ನಂತರ ನಿಮಗೆ ಒಳ್ಳೆಯ ಆಭರಣ ಪ್ರಾಪ್ತಿಯಾಗುತ್ತದೆ, ಅಂದರೆ ಪಾವನ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ಆತ್ಮ ಪತಿತ ಆಗಿದೆ ಅಂದ ಮೇಲೆ ಪಾವನ ದೇವತೆಗಳ ಸಮ್ಮುಖದಲ್ಲಿ ಪತಿತ ಆತ್ಮರು ಹೋಗಿ ನಮಸ್ಕಾರವನ್ನು ಮಾಡುತ್ತಾರೆ. ಎಲ್ಲಾ ಕಾರ್ಯವನ್ನು ಆತ್ಮವೇ ಮಾಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ನೌಕೆ ಪಾರಾಗುತ್ತದೆ. ನೀವೀಗ ಪವಿತ್ರರಾಗಿ ಪವಿತ್ರ ಜಗತ್ತಿಗೆ ಹೋಗುತ್ತೀರಾ. ಅಂದ ಮೇಲೆ ಯಾರು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೋ ಅಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರಿಗೂ ನೀವು ತಂದೆಯ ಪರಿಚಯವನ್ನು ನೀಡಬೇಕು. ಲೌಕಿಕ ಜಗತ್ತಿನ ತಂದೆ ಹದ್ದಿನ ತಂದೆಯಾಗಿದ್ದಾರೆ. ಇಲ್ಲಿರುವ ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸ್ವರ್ಗದ ಆಸ್ತಿಯನ್ನು ನೀಡಲು ಸಂಗಮ ಯುಗದಲ್ಲಿ ಬರುತ್ತಾರೆ. ಅಂದ ಮೇಲೆ ಇಂತಹ ತಂದೆಯನ್ನು ನೀವೀಗ ಎಷ್ಟೊಂದು ನೆನಪು ಮಾಡಬೇಕು. ವಿದ್ಯಾರ್ಥಿಗಳು ಎಂದಾದರೂ ಟೀಚರ್ ಅನ್ನು ಮರೆಯುತ್ತಾರೇನು? ಆದರೆ ಇಲ್ಲಿ ಮಾಯೆ ಟೀಚರ್ ಆದಂತಹ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಇದು ಯುದ್ಧದ ಮೈದಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ವಿಕಾರಕ್ಕೆ ವಶ ಆಗಬೇಡಿ, ವಿಕಾರಕ್ಕೆ ವಶ ಆಗಿ ಪತಿತರಾಗಬೇಡಿ, ಕೊಳಕಾಗಬೇಡಿ. ಈಗ ನೀವು ಸ್ವರ್ಗಕ್ಕೆ ಹೋಗಬೇಕು. ಪವಿತ್ರರಾಗಿ ಪವಿತ್ರ ಹೊಸ ಜಗತ್ತಿಗೆ ನೀವೀಗ ಮಾಲೀಕರಾಗುತ್ತೀರಾ. ನಿಮಗೆ ನಾನು ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತೇನೆ. ಇದೇನು ಕಡಿಮೆ ಮಾತಾಗಿದೆಯೇನು? ಕೇವಲ ಈ ಒಂದು ಜನ್ಮದಲ್ಲಿ ಪವಿತ್ರರಾಗಿ, ಈಗ ನೀವು ಪವಿತ್ರರಾಗದೇ ಇದ್ದರೆ ನೀವು ಕೆಳಗಡೆ ಬೀಳುತ್ತೀರಾ. ನಂತರ ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗತ್ತಿಗೆ ಮಾಲೀಕರಾಗುತ್ತೀರಾ. ಜಗತ್ತಿಗೆ ಮಾಲೀಕರಾಗುವಂತಹ ಇಚ್ಛೆಯನ್ನು ಪರಮಾತ್ಮ ತಂದೆ ಮಕ್ಕಳ ಮನಸ್ಸಿನಲ್ಲಿ ಹುಟ್ಟಿಸುತ್ತಾರೆ. ನೀವೀಗ ಸ್ಪಷ್ಟವಾಗಿ ಹೇಳುತ್ತೀರಾ, ಪರಂಪಿತಾ ಪರಮಾತ್ಮ ತಂದೆ ಜಗತ್ತಿಗೆ ಗುರು ಆಗಿದ್ದಾರೆ. ಅವರು ಸಂಪೂರ್ಣ ಜಗತ್ತಿನ ಆತ್ಮರಿಗೆ ಸದ್ಗತಿಯನ್ನು ನೀಡುತ್ತಾರೆ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅವಿನಾಶಿ ಜ್ಞಾನ ರತ್ನದಿಂದ ಬುದ್ಧಿ ಅನ್ನುವ ಜೋಳಿಗೆಯನ್ನು ತುಂಬಿಕೊಂಡು ಸಂಪತ್ತಿನಿಂದ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಬೇಕು. ಯಾವುದೇ ಪ್ರಕಾರದ ಅಹಂಕಾರವನ್ನು ಎಂದೂ ತೋರಿಸಬಾರದು. ಯಾವ ಮಾತಿನಲ್ಲೂ ಅಹಂಕಾರವನ್ನು ತೋರಿಸಬಾರದು. ಸೆಕೆಂಡ್ ಪಾಯಿಂಟ್, ಸೇವೆಗೆ ಯೋಗ್ಯರಾಗಿ ಪುನಃ ಯಜ್ಞದ್ರೋಹಿಗಳಾಗಿ ಡಿಸ್ಸರ್ವಿಸ್ ಅನ್ನು ಮಾಡಬಾರದು. ದಾನವನ್ನು ನೀಡಿದ ನಂತರ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ದಾನದ ರೂಪದಲ್ಲಿ ಕೊಟ್ಟಂತಹ ವಸ್ತುವನ್ನು ವಾಪಸ್ ತೆಗೆದುಕೊಳ್ಳುವಂತಹ ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ಇಂದಿನ ವರದಾನ ಆಗಿದೆ ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಲೈಟ್ನ ಜೊತೆಗೆ ಸಂಬಂಧವನ್ನು ಜೋಡಣೆ ಮಾಡಿ ಅಂಧಕಾರವನ್ನು ಓಡಿಸುವಂತಹ ಲೈಟ್ ಹೌಸ್ ಆಗಿ, ಅಂದರೆ ಬೆಳಕಿನ ಗ್ರಹ ಆಗಿ ಮಕ್ಕಳಾದ ನಿಮ್ಮ ಬಳಿ ಡೈರೆಕ್ಟ್ ಆಗಿ ಪರಮಾತ್ಮನ ಲೈಟ್ನ ಸಂಬಂಧ ಇದೆ. ಅಂದರೆ ಪರಮಾತ್ಮನ ಪ್ರಕಾಶದ ಜೊತೆಗೆ ನಿಮಗೆ ಡೈರೆಕ್ಟ್ ಆಗಿ ಸಂಬಂಧ ಇದೆ. ಕೇವಲ ಸ್ವಮಾನದ ಸ್ಮೃತಿಯ ಸ್ವಿಚ್ ಅನ್ನು ಡೈರೆಕ್ಟ್ ಲೈನ್ನ ಮೂಲಕ ಆನ್ ಮಾಡಿ, ಆಗ ಪ್ರಕಾಶ ಪ್ರಾಪ್ತಿಯಾಗುತ್ತದೆ. ಮತ್ತು ಬಹಳಷ್ಟು ತೇಜಸ್ಸುಳ್ಳಂತಹ ಸೂರ್ಯನ ಪ್ರಕಾಶವನ್ನು ಮುಚ್ಚುವಂತಹ ಕಪ್ಪು ಮೋಡ ಇರಬಹುದು. ಆ ಮೋಡ ಕೂಡ ಪರಮಾತ್ಮ ತಂದೆಯ ಲೈಟ್ನ ಮೂಲಕ ಓಡಿ ಹೋಗುತ್ತದೆ. ಯಾವಾಗ ನೀವು ಸ್ವಯಂ ಲೈಟ್ನ ರೂಪದಲ್ಲಿ ಸ್ಥಿತಾಗಿ ಇರುತ್ತೀರೋ ಆಗ ನೀವು ಅನ್ಯರಿಗೋಸ್ಕರ ಲೈಟ್ ಹೌಸ್ ಆಗುತ್ತೀರಾ, ಅಂದರೆ ಬೆಳಕಿನ ಗ್ರಹ ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಸ್ವಯಂನ ಪುರುಷಾರ್ಥದಲ್ಲಿ ತೀವ್ರಗತಿ ಉಳ್ಳವರಾಗಿ, ಆಗ ನಿಮ್ಮ ವೈಬ್ರೇಷನ್ನ ಮೂಲಕ ಅನ್ಯರ ಜೀವನದಿಂದ ಸಹಜವಾಗಿ ಮಾಯೆ ಓಡಿ ಹೋಗುತ್ತದೆ. ಅನ್ಯರ ಜೀವನದಿಂದ ಸಹಜವಾಗಿ ಮಾಯೆಯನ್ನು ಓಡಿಸುವುದಕ್ಕೋಸ್ಕರ ಸ್ವಯಂನ ಪುರುಷಾರ್ಥದಲ್ಲಿ ತೀವ್ರಗತಿಯಿಂದ ಮುಂದೆ ಹೋಗಬೇಕು. ಆಗ ನಮ್ಮ ತೀವ್ರಗತಿಯ ಪುರುಷಾರ್ಥದ ವೈಬ್ರೇಷನ್ ಅನ್ಯರ ಜೀವನದಿಂದ ಮಾಯೆಯನ್ನು ಓಡಿಸುತ್ತದೆ. ಒಳ್ಳೆಯದು. Omshanti.